ಬೂದನೂರು ಗ್ರಾಮ ಪಂಚಾಯಿತಿಯ ಹಾಲಿ ಆಡಳಿತ ಮಂಡಳಿಯ ಭ್ರಷ್ಟಾಚಾರದ ಸಂಬಂಧ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸಮಿತಿ ಸಲ್ಲಿಸಿರುವ ವರದಿಯ ಆಧಾರದ ಮೇಲೆ ಕ್ರಮ ಕೈಗೊಳ್ಳಲು ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಅವರು ಮುಂದಾಗಬೇಕು ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಸಂಚಾಲಕ ಬಿಕೆ ಸತೀಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೂದನೂರು ಪಂಚಾಯಿತಿಯಲ್ಲಿ ಅಕ್ರಮ ನಡೀತಾ ಇದೆ ಅಂತ ದೂರಿದ ಹಿನ್ನೆಲೆ ಪಂಚಾಯಿತಿಯ ಕಚೇರಿಯ ಮೇಲೆ ದಾಳಿ ನಡೆಸಿದ ಸಮಿತಿ ವರದಿ ನೀಡಿದ್ದು, ಕೇವಲ ಒಂದು ವರ್ಷದ ಅವಧಿಯ ಭ್ರಷ್ಟಾಚಾರವೇ ಕ್ರಮ ಕೈಗೊಳ್ಳುವಂತಹ ಸಾಕ್ಷ್ಯಗಳನ್ನು ಒದಗಿಸಿದ್ದು, ಇನ್ನು 3 ವರ್ಷಗಳ ವರದಿ ಯಾವ ಸ್ಥಿತಿಯಲ್ಲಿರಬಹುದು ಎಂದರು. ಸಮಿತಿಯು 18 ವಿಷಯಗಳ ಪೈಕಿ 6 ಮುಖ್ಯ ತಪ್ಪುಗಳ ಕುರಿತು ಅಭಿಪ್ರಾಯ ತಿಳಿಸಿದ್ದು, ಪಂಚಾಯಿತಿಯಲ್ಲಿ ನಿಯಮಾನುಸಾರ ಖರೀದಿ ಪ್ರಕ್ರಿಯೆಗಳು ನಡೆಯದೇ ಇರುವುದು, ಕ್ರಮಬದ್ಧ ಆಸ್ತಿಗಳಿಗೆ ಈ ಸ್ವತ್ತು ವಿತರಣೆ ಮಾಡದೇ ಇರುವುದು, ನಿಯಮಾನುಸಾರ ದಾಸ್ತಾನು ವಿತರಣಾ ವಹಿ ನಿರ್ವಹಿಸದೇ ಇರುವುದು, ಅನುಪಯುಕ್ತ ಸಾಮಗ್ರಿಗಳ ವಹಿ ನಿರ್ವಹಿಸದೇ ಇರುವುದು, ನಿಯಮಾನುಸಾರ ಅವುಗಳ ವಿಲೇವಾರಿ ಮಾಡದಿರುವುದು, ಘನ ಮತ್ತು ದ್ರವ ತ್ಯಾಜ್ಯ ವಿಲೇವಾರಿಗೆ ಅಗತ್ಯ ಕ್ರಮ ಕೈಗೊಳ್ಳದಿರುವುದು, ಉದ್ದಿಮೆ ವಾಣಿಜ್ಯ ಚಟುವಟಿಕೆಗಳಿಗೆ ಕರ ನಿರ್ಧರಣೆ ಮಾಡಿ ಪರವಾನಗಿ ನೀಡಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಕ್ರಮ ವಹಿಸದೇ ಇರುವುದು ತನಿಖೆಯಲ್ಲಿ ಬಹಿರಂಗಗೊಂಡಿದೆ ಅಂತ ತಿಳಿಸಿದರು. ಅಲ್ಲದೆ ಬ್ಯಾಂಕ್ ಕಾಲೋನಿಯ ಸಮುದಾಯಿಕ ಆಸ್ತಿಗಳನ್ನು ವಶಕ್ಕೆ ಪಡೆಯದೆ ಅಕ್ರಮ ಎಸಗಿದ್ದು, ಈ ಸ್ವತ್ತಿನಲ್ಲಿ ಕ್ರಮಬದ್ಧ ಆಸ್ತಿ ಅಂತ ದಾಖಲೆ ಇಲ್ಲದಿದ್ದರೂ ನಮೂನೆ ಎ ಪತ್ರ ನೀಡಿ ಅಕ್ರಮ ಎಸಗಲಾಗಿದೆ. ಜಿಲ್ಲಾ ಪಂಚಾಯತ್ ಸಿಇಒ ಈ ಕುರಿತು ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ವಹಿಸುವಂತೆ ಆಗ್ರಹಿಸಿದರು.
ಕಳೆದ ಒಂದು 2 ತಿಂಗಳ ಹಿಂದೆ ಬೂದನೂರು ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಸ್ವಂತ ಮನೆ ಸೇರಿದಂತೆ ನನ್ನ ವಿರುದ್ಧ ಇವರು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ದಾಖಲೆಗಳಿಲ್ಲ ಅಂತೇಳಿ ನನ್ನ ವಿರುದ್ಧ ಆರೋಪಗಳನ್ನು ಮಾಡಿದರು. ಅವತ್ತೇ ತಮಗೆ ಆ ಕುರಿತ ದಾಖಲೆಗಳನ್ನು ಕೊಟ್ಟಿದ್ವಿ. ತದನಂತರ ಜಿಲ್ಲಾ ಪಂಚಾಯತ್ನ CEO ಅವರಿಗೆ ನಾವು ಮನವಿ ಮಾಡಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಬೂದನೂರು ಗ್ರಾಮ ಪಂಚಾಯತಿನಲ್ಲಿ ಅಂತೇಳಿ ಒಂದು 18 ಅಂಶಗಳನ್ನು ಕೊಟ್ಟಿದ್ವಿ. ಆ 18 ಅಂಶಗಳಿಗೆ ಇವತ್ತು ರಿಪೋರ್ಟ್ ಮಾಡಿದ್ದಾರೆ ಅವರು, ಕ್ರಮ ಆಗಬೇಕು. ಆ 18 ಅಂಶಗಳ ರಿಪೋರ್ಟ್ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ನಾವು ಗಮನ ಸೆಳೆದಂಥ ಮಾಹಿತಿಗಳನ್ನು ಮರೆಮಾಚಿದ್ದಾರೆ ಅಧಿಕಾರಿಗಳು, ತನಿಖಾ ತಂಡ ಅವರ PDO ಪರವಾಗಿ ಕೆಲವೊಂದು ಮಾಡಿದ್ದಾರೆ. ಅದನ್ನು ಈಗ ಗಮನ ಸೆಳೆದು ಈಗ ಆಲ್ರೆಡಿ ಮನವಿ ಕೊಟ್ಟು ಬಂದಿದ್ದೀವಿ ಜಿಲ್ಲಾ ಪಂಚಾಯತ್ CEO ಇವತ್ತು. ಅದನ್ನು ಸೇರಿದಂಗೆ ತಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಏನು ಬೂದನೂರು ಸ್ವಂತ ಮನೆ ನಮ್ಮ ಹೋರಾಟಗಾರರು ಶಾಸಕರ ಹೆಸರಿಡಬೇಕು, ಆಶ್ರಯ ಯೋಜನೆಯ ಎಲ್ಲ ಮೂಲಭೂತ ಸೌಲಭ್ಯ ಮನೆ ಎಲ್ಲ ಕಟ್ಕೊಳ್ಳೋಕ್ಕೆ ಶಾಸಕರು ಹೆಚ್ಚು ಒತ್ತು ಕೊಡಲಿ ಅಂತೇಳೋ ಕಾರಣಕ್ಕೆ ಮತ್ತು ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ ಕಾರಣಕ್ಕೆ ಹೇಳಿದ್ವಿ. ಅದು ಮಾಡಿಲ್ಲ ಅವರು. ನಾವು ಸಾಮಾನ್ಯ ಸಭೆ ಕರೆದು ಈ ವಿಷಯವನ್ನು ಚರ್ಚಿಸಿ ಬೇರೆ ಹೆಸರಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದ್ರ ಸಂಬಂಧಪಟ್ಟಂತೆ ಅವನು ಇದಾಕಿದ್ದಾನೆ, ಡಿ ನೋಟ್ ಹಾಕಿ ಇದ್ರ ಸಂಬಂಧಪಟ್ಟಂತೆ ತಾಲೂಕು ಪಂಚಾಯತಿ EO permission ತಗೋತೀನಿ, ಅದನ್ನು ತಿಳ್ಕೊಂಡು ಮಾಡ್ತೀನಿ ಅಂತೇಳಿ PDO ಮಾಡಿದ್ದಾನೆ. ಅದು ಓಕೆ, ಅದು ನಮ್ಗೆ ಸಮಸ್ಯೆ ಇಲ್ಲ. ಏನು ಈ ನಿಮಗೆ ಕೊಟ್ಟಿದ್ದೀವಿ ಪರಿಶೀಲನಾ ವರದಿ ಇದೆಯಲ್ಲ, ಅದರಲ್ಲಿ ಎರಡನೇ ಅಂಶ ಇದೆ ನೋಡಿ ಸರ್. ಗ್ರಾಮ ಪಂಚಾಯತಿ ದಾಖಲೆಗಳನ್ನು ಪರಿಶೀಲಿಸಲಾಗಿ ಈ ಕರ ನಿರ್ಧಾರಣಾ ಸಂಖ್ಯೆ ಈ ಸ್ವತ್ತು ತಂತ್ರಾಂಶದಲ್ಲಿ ಬ್ಯಾಂಕ್ ಕಾಲೋನಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಕಾಲೋನಿಯ ಒಂದು ಲೇಔಟ್ ಪ್ಲ್ಯಾನ್ನಲ್ಲಿ ರಸ್ತೆಗೆ ಮೀಸಲಿದ್ದಂಥ ಜಾಗವನ್ನು ಈ ಸದರಿ PDO ಕೊನೆ ಲಾಸ್ಟಲ್ಲಿ ಬರುತ್ತೆ ಸರ್, ನಿಮ್ಗೆ ಹೇಳ್ತೀನಿ. ಅದು ಇದು ಹಾಕಿದ ಈ ಸ್ವತ್ತು ನಂಬರ್ ಹಾಕಿದಾನಲ್ಲ, ಇದು ಈ ಸ್ವತ್ತು ನಂಬರನ್ನು ಹಾಕಿ ಅವ್ರಿಗೆ ಈ ಸ್ವತ್ತು ನಕಲಿ ದಾಖಲೆಯನ್ನು ಕೊಟ್ಟಿದ್ದಾನೆ. ಆ ತದನಂತರ ಅವನು ಹೇಳ್ತಾನೆ RTC ದಾಖಲೆಯಲ್ಲಿ ಪರಿಹಾರ ಕೊಟ್ಟಿದೆ ಅಂಥೇಳಿ ಇವನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾನೆ. ಆದರೆ ಇದೇ ಈ ಸ್ವತ್ತು ಮೇಲೆ ಅವ್ನು ಕೊಡ್ತೀನಿ ಅಂತ ಅಲ್ಲಿ ಬರ್ದವನೆ ಅಂತಂದರೆ ಅವ್ನು ಕನ್ಸು ಬಿದ್ದಿತ್ತಾ ಈ ನಂಬರು? ಈ ಸ್ವತ್ತದು ಈ ಸ್ವತ್ತು ನಂಬರ್ ಇದೆ. ಇದರಲ್ಲಿ ಪಂಚಾಯಿತಿಯವರು ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ EO, CEOಗಳು ಮತ್ತು ಈ ಸ್ವತ್ತು ಮಾಡುವಂಥ ಕೇಸ್ ವರ್ಕರ್ಸು ಪ್ಲಸ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದ್ರ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಸರ್. ಇವತ್ತಿಗೂ ಕೂಡ ಏನೋ ಗ್ರಾಮ ಪಂಚಾಯತಿ ಸದಸ್ಯ ಭ್ರಷ್ಟ ಕೂತಿದ್ನಲ್ಲ ಅವತ್ತು ಬಂದು ಕೆಂಪೇಗೌಡ ಅಂತ ಹೇಳೋ ಒಬ್ಬ ಸದಸ್ಯ, ಇದು ಸಂಬಂಧಪಟ್ಟಂತೆ ದನಿ ಎತ್ತುತ್ತಾನೆ ಸ್ಟಾರ್ಟಿಂಗು. ದನಿ ಎತ್ತೋದಕ್ಕೆ ಅವನು ಏನೋ ಫಾಯ್ದೆ ಮಾಡ್ಕೊಳ್ಳೋಕ್ಕೆ ಏನೋ ಇದ್ರಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಸಭೆಯಲ್ಲಿ ಇದುವರೆಗೂ ಚರ್ಚೆನೇ ಮಾಡಿಲ್ಲ. ಒಂದು ವರ್ಷ ಆಗಿದೆ ಸರ್. ನಾನು ಕೇಳಿದ್ದೀನಿ ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರ ಕೈಲಿ ಪತ್ರ ಬರೆಸ್ತಾನೆ. ಯಾಕೆಂದರೆ PDO ಅಲ್ಲೇ ತಿಂದ್ಬಿಟ್ಟಿರ್ತಾನೆ ಲಂಚನ, ಅಲ್ಲಿ ಹೇಳ್ತಾರೆ ಓಪನ್ ಆಗಿ ತಿಂದ್ಬಿಟ್ಟು ಅಧ್ಯಕ್ಷರ ಕೈಲಿ ನೋಟಿಸ್ ಕೊಡಿಸ್ತಾನೆ. ನೋಟಿಸ್ಗೆ ನಾವು ಅರ್ಜಿ ಇದನ್ನು ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ವಿರುದ್ಧ ಪೊಲೀಸರು ಈ ಚಾರ್ಜ್ ಶೀಟ್ ಮಾಡ್ತಾರೆ. ನಾವು ಈ ಕೋರ್ಟ್ಗೆ ಹೋಗಿ ಜಾಮೀನು ತಗೊಂಡು ಬಂದಿದ್ದೀವಿ. ಅದು ಕಾನೂನಾತ್ಮಕ ಹೋರಾಟ ಒತ್ತಡಕ್ಕೆ ಇಡೋಣ. ನಾನು ಇದೇ ಈ ಭ್ರಷ್ಟ ಸದಸ್ಯ ಆತನೇ ಇಡೀ ಆ ಹೆಣ್ಣು ಮಕ್ಕಳು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಕನಿಷ್ಠ ತಿಳುವಳಿಕೆ ಇಲ್ಲ ಸರ್. ಚಾಲೆಂಜ್ ಮಾಡ್ತೀನಿ ನಾನು. ಆ ಹೆಣ್ಮಕ್ಳುಗಳಿಗೂ ಏನು ಗೊತ್ತಿಲ್ಲ, ಇಲ್ಲ ಹಂಗೆ ಯಾಕ ಹಿಂಗೆ ಯಾಕ ಅಂತೇಳಿ ನಮ್ಮನ್ನು ರಾಜಕೀಯ ದುರುದ್ದೇಶದಿಂದ ಮತ್ತು ಅಲ್ಲಿಯ ಪ್ರಬಲರ ಒಂದು ಒತ್ತಡ ಮತ್ತು ಅವರ ಸಹಕಾರದೊಂದಿಗೆ ಈ ಗ್ರಾಮ ಪಂಚಾಯತಿ ಸದಸ್ಯರು ಇದು ಮಾಡ್ತಾರೆ ಸರ್. ಏನು ಈ ಸಂಬಂಧಪಟ್ಟ ಅಂತ 102101521004 ಇದು ನೋಡಿ ಸರ್, ನಾನು 45 ಅಂತಿದೆ ಎರಡನೇ ಖಂಡಿಕೆಯಲ್ಲಿ, ನಾವು ಕ್ರಮ ಸಂಖ್ಯೆಯಲ್ಲಿ ಈ ಸ್ವತ್ತಿನಲ್ಲಿ ಅಕ್ರಮ ಮಾಡಿ 41 ಲಕ್ಷ ರೂಪಾಯಿ ಪರಿಹಾರ ತಗೊಂಡಿದ್ದಾರೆ ಸರ್. ಇದ್ರ ಬಗ್ಗೆ ಚಾಲೆಂಜ್ ಮಾಡ್ತೀನಿ. ಅದೇನೇ ತನಿಖೆ ಮಾಡ್ತೀನಿ ಅಂತಂದರೆ ನಮ್ಮ ಏನು ಸ್ವಂತ ಮನೆ ನಮ್ಮ ಹಕ್ಕೋರೆ ನಾವೇ ಅದಕ್ಕೆ ಬೇಕಾದಂಥ ಖರ್ಚು ವೆಚ್ಚ ಕೊಡ್ತೀವಿ. ಇವನಿಗೆ ತಾಕತ್ತಿದ್ರೆ ಗ್ರಾಮ ಪಂಚಾಯತಿ ಸದಸ್ಯನಿಗೆ ವ್ಯಾಪಕ ಭ್ರಷ್ಟಾಚಾರ ಸರ್ ಮಾಡ್ತಾನ ಅವನು. ಇದಕ್ಕೆ ನಾವು ಏನಾಯ್ತದೆ ಖರ್ಚು ನಾವೇ ಕೊಡ್ತೀವಿ. ಇದು ತನಿಖೆ ಆಗಬೇಕು, ಈ ಭ್ರಷ್ಟರಿಗೆ ಶಿಕ್ಷೆ ಆಗಬೇಕು. ಆನ್ಲೈನಲ್ಲಿ ಇರುವಂಥ ದಾಖಲೆಗಳನ್ನ ಅಳಿಸಿದ್ದಾರೆ. ಒಂದು ಈ ಸ್ವತ್ತು ಮಾಡಿದ್ರೆ ಆನ್ಲೈನ್ ದಾಖಲೆ ಇರುತ್ತೆ, ಮತ್ತು ಭೌತಿಕ ದಾಖಲೆ ಇರಬೇಕು, ಹಾರ್ಡ್ ಕಾಪಿ ಇರಬೇಕು. ಹಾರ್ಡ್ ಕಾಪಿನ ಬಚ್ಚಿಟ್ಟಿದ್ದಾರೆ. ಇದ್ರ ವಿರುದ್ಧ CEO ಕ್ರಮ ತಗೋಬೇಕಂತೇಳಿ ಇವತ್ತು ಮನವಿ ಕೊಟ್ಟಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿಯ ಯಲ್ಲಮ್ಮ, ಸವಿತಾ, ಪುಟ್ಟಸ್ವಾಮಿ, ಕರವೇ ಜಿಲ್ಲಾಧ್ಯಕ್ಷ HD Jayaram ಹಾಜರಿದ್ದರು.